ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿ ಶೇರ್ ಮಾಡ್ಕೊಳ್ಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದ್ರೆ ನೀವಲ್ಲೇ ನೋಡಿರ್ತೀರಿ. ಹೌದು, ಇವತ್ತು ಒಂದು ಒಳ್ಳೆ ಟೊಮೆಟೊ rasam ಮಾಡೋದು ಹೆಂಗಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಗೆ ನೋಡ್ರಿ. ಈ ಮಳೆಗಾಲ ಚಳಿಗಾಲದಾಗೆಲ್ಲ ಸ್ವಲ್ಪ ಖಾರ ಖಾರವಾಗಿ ರುಚಿಯಾಗಿ ತಿನ್ಬೇಕಂತ ಅನ್ನಿಸ್ದಾಗ ಸಿಂಪಲಾಗಿ ಮಾಡ್ಕೋಬೋದಂತ ಒಂದು ರೆಸಿಪಿ ಇದು. ಈ ನೆಗಡಿ ಜ್ವರ ಅದೆಲ್ಲ ಬಂದು ಬಾಯಿ ಕೆಟ್ಟಿರ್ತೈತಲ್ಲ, ಅವ್ರಿಗಂತೂ ಈ ಥರ ಮಾಡಿಕೊಟ್ರೆ ಭಾಳ ಅವರು ಇಷ್ಟಪಟ್ಟು ತಿಂತಾರೆ. ಈಸಿ ಮಾಡ್ಕೊಂಬಿಡೋದು, ತಡನ ಆಗೋದಿಲ್ಲ, ಒಂದು 5 ನಿಮಿಷದಾಗ ಮುಗಿದು ಬಿಡ್ತೈತಿ. ಬರೀ ಮಾಡೋದು ಹೆಂಗೆ ಅಂತೇಳಿ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈಗ ನೋಡಿರಿ, ಇದಕ್ಕೆ ಏನೇನು ಬೇಕಂತೇಳಿ ತೋರಿಸ್ಬಿಡ್ತೀನಿ ಒಂದು ಸರಿ. ಹಸಿರು ಮೆಣಸಿನ್ಕಾಯಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡೀನಿ, ತೆಗಿತೀನಿ ಬೇಡ, ಮಕ್ಳಿಗೆ ಅತಿ ಖಾರ ಆಗಬಾರ್ದು. ಹಾಗಾಗಿ 2 ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಮುರಿದು ಇಟ್ಕೊಂಡೀನಿ. ಆಮೇಲೆ ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು, ಒಂದು ಉಳ್ಳಾಗಡ್ಡಿನ ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟು. ಆಮೇಲೆ ಜೊತೆಗೆ ಇದಕ್ಕೆ ಟೊಮೆಟೊ ಹಣ್ಣು, ನಾನು ಈ ಟೊಮೆಟೊ ಹಣ್ಣು, ಇದು ಫಾರಮ್ ಟೊಮೆಟೊ ಹಣ್ಣು, ನಾನು 3 ಟೊಮೆಟೊ ಹಣ್ಣು ತೊಗೊಂಡೀನಿ ರೀ. ಇದು ಕಣ್ಣು ಕಟ್ ಮಾಡಿಕೊಂಡು ಇಟ್ಕೊಳೋಣ. ಈಗ ಇದನ್ನ ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಮಾಮೂಲಿ ಉಪ್ಪು, ಖಾರ, ಅರಿಶಿನ ಅದಿಷ್ಟು ಮೇಲೆ ಒಗ್ಗರಣೆಗೆ ಕರಿಬೇವು. ಈಗ ಸ್ಟಾರ್ಟ್ ಮಾಡೋಣ ರೀ, ಹೆಂಗೆ ಮಾಡೋದಂತೇಳಿ.
ಸ್ನೇಹಿತರೆ, ಈಗ ಮೊದಲಿಗೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಕೋಬೇಕ್ರಿ. ಇಟ್ಕೊಂಡು ಅದಕ್ಕೆ ನೀವು rasam ಎಷ್ಟು ಬೇಕೋ ಅಷ್ಟು ಅಳತಿ ಒಳಗೆ ನೀವು ನೀರು ಹಾಕೋರಿ. ನಾನು ಇಲ್ಲಿ ಒಂದು 3 ಗ್ಲಾಸ್ನಷ್ಟು ಮಾಡಾಕತ್ತೀನಿ. ಒಂದು ಟೈಮಿಗೆ 4 ಜನಕ್ಕೆ 5-6 ಜನಕ್ಕೆ ಆಗುತ್ತದ ಅಷ್ಟು ಮಾಡ್ಕೊಂಡ್ರೆ. ಅದಕ್ಕೆ ಅರಿಶಿನ ಮತ್ತು ಖಾರ ಪುಡಿ ತೊಗೊಂಡಿರ್ತೀವಲ್ಲ, ಅದನ್ನು ಹಾಕಿಬಿಡ್ರಿ. ಹಾಕಿ ನಾವೇನು ಮಸಾಲೆಗೆ ತೋರಿಸಿದ್ನಲ್ಲ ಆಗಲೇ, ಅದಿಷ್ಟನ್ನು ಹಾಕ್ಕೋಬೇಕ್ರಿ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಜೀರಿಗೆ, ಕಾಳು ಮೆಣಸು, ಆಮೇಲೆ ಟೊಮೆಟೊ ಹಣ್ಣು ಎಲ್ಲನೂ ಹಾಕ್ಕೊಂಡು ಅದನ್ನು ಕುದಿಯಾಕ ಬಿಡ್ಬೇಕ್ರಿ. ಇದು ಈಸಿ ಮಾಡ್ಕೊಬೋದು, ಒಂದು 5 ನಿಮಿಷದಾಗ ಆಗ್ಬಿಡ್ತೈತಿ. 5ರಿಂದ 10 ನಿಮಿಷ ಮುಗಿತೈತಿ. ಎಷ್ಟು ರುಚಿಯಾಗಿರ್ತೈತಿ. ಅದು ಎಲ್ಲಿ ಮಟ್ಟ ಕುದಿಯಕ್ಕೆ ಬಿಡ್ಬೇಕಂದ್ರೆ ನೀವು ನೋಡ್ತಿರ್ಬೋದು, ನಾನು ನೀರು ಎಷ್ಟು ತೊಗೊಂಡಿದ್ದೆ ಅಲ್ಲಿ ಮಾರ್ಕ್ ಐತಲ್ರಿ, ಅಲ್ಲಿ ಇದ್ದಿದ್ದು ಅಷ್ಟು ಕಡಿಮೆ ಆಗೈತೆ. ಅಂದ್ರೆ ಅಷ್ಟೊತ್ತವರೆಗೆ ಕುದಿಸೀನಿ. ಅಂದರೆ ಟೊಮೆಟೊ ಹಣ್ಣು ಪೂರ್ತಿ ಸಾಫ್ಟ್ ಆಗಬೇಕು, ಅದ್ರ ಮೇಲಿದ್ದು ಸ್ಕಿನ್ ಎಲ್ಲ ಬಿಟ್ಟಿರ್ಬೇಕು ರೀ. ಅದು ಕುದ್ದಾಗ ಆ ಥರ ಆಗೋವರೆಗೆ ಬಿಟ್ಟು ಕುದಿಸ್ಕೊಂಡು ಆಮೇಲೆ ಅದನ್ನು ಒಂದು ಪ್ಲೇಟ್ಗೆ ತಗೊಂಬಿಡೋಣ ಎಲ್ಲನೂ. ನೀವು ಇದನ್ನ ತಗೊಂಡಿದ್ದನ್ನ ಸ್ವಲ್ಪ ಆರಾಕ ಬಿಟ್ಟು ಆ ನಂತರ ನೀವು ಮಿಕ್ಸಿ ಹಾಕ್ಕೋಬೋದು ರೀ. ಅಂದ್ರೆ ತರ್ತರಿಯಾಗಿ ಹಾಕ್ಕೋಬೇಕು, ಪೂರ್ತಿ ನುಣ್ಣಗೆ ಮಸಾಲೆ ಮಾಡ್ದಂಗೆ ಏನು ಮಾಡೋದು ಬೇಡ. ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕ್ರಿ. ಆದ್ರೆ ನಾನು ಇಲ್ಲಿ ಏನು ಮಾಡಾಕತ್ತೀನಿ ಅಂದ್ರೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಕೈಲೇ ಕಿವುಚಿ ಮಾಡ್ತೀನಿ ರೀ. ಅದು ಒಂಥರ ರುಚಿ ಇರುತ್ತೆ. ಎಷ್ಟು ಸ್ವಲ್ಪ ಮಂದಿಗೆ ಅದು ಇಷ್ಟ ಆಗೋದಿಲ್ಲ. ಹಾಗಿದ್ದವರು ಡೈರೆಕ್ಟಾಗಿ ಮಿಕ್ಸಿ ಹಾಕ್ಕೊಂಬಿಡ್ರಿ ನೀವು ತರ್ತರಿಯಾಗಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ.
ಈ ಮಳೆಗಾಲದಾಗ ಚಳಿಗಾಲದಾಗ ಖಾರ ಖಾರವಾಗಿ ಏನಾದರೂ ತಿನ್ಬೇಕಂತ ಅನ್ನಿಸ್ದಾಗ ಈ ಥರ ಮಾಡ್ಕೊಂಬಿಟ್ರೆ ಟೊಮೆಟೊ ರಸ ಅಂತಲೂ ಕರೀತಾರೆ, rasam ಅಂತೀವಲ್ಲ ರೀ, ಸಖತ್ ಅಂದ್ರೆ ಸಖತ್ ಇರುತ್ತೆ. ಅನ್ನದ ಬಿಸಿ ಬಿಸಿ ಅನ್ನ, ಈ ಸಾರು, ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಕತ್ತೆ ಏನು ಸಖತ್ತಾಗಿರುತ್ತೆ ಗೊತ್ತ್ರಿ. ಈಗ ಅದನ್ನು ನಾನು ಕೈಲೇ ಕಿವುಚಿ ಹಾಕಿ ಕುದಿಯಕ್ಕೆ ಇಟ್ಟೀನಿ ರೀ. ಅದಕ್ಕೆ ನೀವು ಕುದಿಯೋ ಟೈಮ್ನಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಸ್ವಲ್ಪ ಖಾರ ಏನಾದರೂ ಬೇಕನ್ಸ್ರೆ ಇನ್ನೊಂಚೂರು ಖಾರ ಪುಡಿ ಸೇರಿಸ್ಕೊಬೋದು ಅದೇ ಟೈಮ್ನಾಗ. ನಾ ಅದನ್ನ ಅಲ್ಲಿ ಕುದಿಯೋಕ್ಕಿಟ್ಟು ಈ ಕಡೆಗೆ ನೋಡಿರಿ ಒಗ್ಗರಣೆ ಹಾಕ್ಕೊಳಕತ್ತೀನಿ. ಒಗ್ಗರಣೆಗೆ ಕರಿಬೇವು ಸೊಪ್ಪು ಮಿಸ್ ಆಗೈತಿ, ನೀವು ಕರಿಬೇವು ಮಾತ್ರ ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ಕೋರಿ. ಒಂದು ಒಗ್ಗರಣೆ ಮಾಡಲೇ ಇಟ್ಟು ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕ್ಕೊಂಡೀನಿ. ಆಮೇಲೆ ಇದೇ ಟೈಮ್ನಾಗ ನೀವು ಇಂಗು ಮತ್ತು ಕರಿಬೇವನ್ನ ಹಾಕೋರಿ. ಹಾಕ್ಕೊಂಡು ಇವೆರಡು ಚಟಪಟ ಅಂತ ಸಿಡಿದ್ಮೇಲೆ ಒಂದೆರಡು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದು ಬಿಸಿ ಬಿಸಿ ಇರುವಾಗಲೇ ಒಗ್ಗರಣೆನ rasamಗೆ ಸೇರಿಸ್ಬಿಡ್ರಿ. ಸೇರಿಸಾದ್ಮೇಲೆ ಒಂದೊಂದು ಸರಿ ಟೇಸ್ಟ್ ನೋಡಿಕೊಂಡು ಚೂರು ಏನಾದರೂ ಮಕ್ಳಿಗೆ ಕೊಡ್ತಿರ್ತೀರಿ, ಕಾಳು ಮೆಣಸು ಮತ್ತು ಖಾರ ಪುಡಿ ಎರಡೂ ಹಾಕಿರ್ತೀವಿ, ಭಾಳ ಖಾರ ಅನ್ಸಿದ್ರೆ ಒಂಚೂರು ಬೆಲ್ಲನ ಹಾಕ್ಕೊಬೋದು. ಹಾಕ್ಕೊಂಡು ಇದನ್ನ ಪೂರ್ತಿಯಾಗಿ ಹೊದಾಡಂಗೆ ಕುದಿಸ್ಕೊರಿ. ಕುದಿಸ್ಕೊಂಡ್ರೆ ಆಯಿತು. ಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಬಿಟ್ರೆ ಒಂದು ಒಳ್ಳೆ ರುಚಿಯಾದ rasam ರೆಡಿ ಆಗ್ಬಿಡ್ತೈತಿ. ಟೊಮೆಟೊ ಹಣ್ಣಿನ rasam ನೋಡ್ತಿರ್ಬೋದು ನೀವು, ಎಷ್ಟು ಚಂದ ಕಲರ್ಫುಲ್ಲಾಗಿ ಎಷ್ಟು ಚಂದ ಬಂದೈತಿ. ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿರಿ ನೀವು, ಇದ್ರಕ್ಕೆ ಫ್ಯಾನ್ ಆಗಿಬಿಡ್ತೀರ, ಅಷ್ಟು ಮಸ್ತಾಗತ್ತೆ ಟೊಮೆಟೊ rasam. ನಮ್ಮ ಮನೇಲಂತೂ ಫೇವ್ರೆಟ್ ಇದು. ಏನಾದರೂ ಬೇರೆ ಅಡುಗೆ ಏನು ಮಾಡೋಕ್ಕಾಗದೇ ಇದ್ದಾಗ ಅರ್ಜೆಂಟಾಗಿ ಅಂದಾಗ ರುಚಿಯಾಗಿ ಬೇಕು, ಹೊಟ್ಟೆ ತುಂಬಂಗೆ ತಿನ್ನಬೇಕು ಅಂತ, ಮತ್ತು ಬೇಗನೆ ಆಗ್ಬೇಕಂದಾಗ ಈ ಥರ ಮಾಡ್ಕೊಂಡು ನೋಡಿರಿ ನೀವು ಟೊಮೆಟೊ ಹಣ್ಣಲ್ಲಿ rasamನ ಸಖತ್ತಾಗಿರ್ತೈತಿ. ಈ ಥರ ನೊರೆ ನೊರೆ ಬರೋವರೆಗೆ ಕುದಿಸ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಇಳ್ಸ್ಕೊಂಡ್ರೆ ಆಯಿತು ಸ್ನೇಹಿತರೆ, ರೆಡಿ ಆಗ್ಬಿಡ್ತೈತಿ. ಪ್ಲೇಟ್ನ ಹಾಕ್ಕೊಂಡು ಕುಡಿದು ಕುಡಿಬೋದು ಇದನ್ನ ಲೋಟದಾಗ ಹಾಕ್ಕೊಂಡು ಅಂದಾಗ ಅಷ್ಟೇ ಅಲ್ದನ ಭಾರಿ ರುಚಿ ಇರ್ತೈತಿ. ಇನ್ನು ನೋಡ್ತಿರ್ಬೋದು ನಾನು ಒಂದು ಬೌಲಿಗೆ ಸರ್ವ್ ಮಾಡಾಕತ್ತೀನಿ. ಕಲರು ನೋಡಿದ್ರೆ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಅಂತ ಗೊತ್ತಾಗತ್ತೆ ನಿಮ್ಗೆ. ಬಿಸಿ ಬಿಸಿ ಅನ್ನ ತುಪ್ಪ ಮಸ್ತ್ ಇರ್ತದೆ ಕಾಂಬಿನೇಷನ್. ಒಂದು ಸರಿ ಟ್ರೈ ಮಾಡಿರಿ. Thanks for watching.